ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸೋಮವಾರದ ಶುಭೋದಯ. ಪರಮಾತ್ಮ ನಿಮ್ಮೆಲ್ಲರನ್ನೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ 12 ರಾಶಿಗಳ ಫಲಾನುಫಲ ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ವಿಚಾರವಾಗಿ ನಿಮಗೆ ಎಲ್ಲ ಪ್ರತಿಯೊಂದು ವಿಡಿಯೋದಲ್ಲೂ ನಾನು ತಿಳಿಸ್ತಾ ಬಂದಿದ್ದೇನೆ. ಇವತ್ತಿನ ಈ ಒಂದು ದಿನದ ಭವಿಷ್ಯದ ಕೊನೆಯಲ್ಲಿ ಕೇವಲ ನೀವು ನಿಮ್ಮ ಮನೆಯ ಹೊರಭಾಗದಲ್ಲಿ ಈ ಕೆಲವೊಂದು ವರ್ಡ್ಗಳನ್ನು ಬರೆಯೋದ್ರಿಂದ ನಿಮಗೆ ಆ ಒಂದು ಕಾಸ್ಮಿಕ್ಸ್ ಎನರ್ಜಿಯ ಮುಖಾಂತರ ಲಾ ಆಫ್ ಅಟ್ರಾಕ್ಷನ್ ಅಂತ ಕೂಡ ಕರೆದ್ವಿ. ಈ ಒಂದು ಎನರ್ಜಿಯ ಮುಖಾಂತರ ನಿಧಾನಕ್ಕೆ ಮನೆಯಲ್ಲಿ ಒಳ್ಳೆಯದಾಗ್ತಾ ಬರ್ತದೆ. ಅತ್ಯಂತ ಸರಳ ವಿಧಾನ. ಇದು ತುಂಬ ಆಶ್ಚರ್ಯ ಆಗ್ಬೋದು, ಬಟ್ ಇದು ಒಂದು ರೀತಿಯಲ್ಲಿ ಎಲ್ಲೋ ಒಂದು ಕಡೆ ನಿಮಗೆ ಒಳ್ಳೆಯದನ್ನು ಮಾಡುತ್ತೆ ಅಂತಕ್ಕಂಥ ಮನೋಭಾವತೆ. ಮ್ಯಾಕ್ಸಿಮಮ್ ನಾವೆಲ್ಲಾದರೂ ಕೂಡ ಪ್ರತಿಯೊಂದರಲ್ಲೂ ಕೂಡ ಯಾವಾಗಲೂ ನಮ್ಮ ಮನಸ್ಥಿತಿಯನ್ನು ನಾವು ಯಾವಾಗಲೂ ಶುದ್ಧವಾಗಿದ್ದೇವೆ, ನಾವು ಒಳ್ಳೆಯ ರೀತಿಯಲ್ಲಿರ್ತೇವೆ, ನಮ್ಗೆ ಯಾವಾಗಲೂ ಏನೇ ಕಷ್ಟ ಬಂದರೂ ನಾವು ಶಕ್ತಿಯುತವಾಗಿ ತಡ್ಕೊಳ್ತೀವಿ. ಯಾವಾಗಲೂ ಅದೇ ಥರ ಆಲೋಚನೆಗಳನ್ನು ಮಾಡ್ತಾ ಬಂದಾಗ ನಮಗೆ ನಮ್ಮ ಮನಸ್ಥಿತಿಯಿಂದ ಪರಿಸ್ಥಿತಿಗಳು ಆಟೋಮೆಟಿಕ್ಕಾಗಿ ಬದಲಾಗ್ತಾ ಬರ್ತದೆ. ಅಫ್ಕೋರ್ಸ್ ಹಂಗಂದೇಟ್ಕೆ ಎಲ್ಲ ಬದಲಾಗ್ತದೆ ಗುರುಗಳೇ? ಖಂಡಿತವಾಗಿ ನೋಡಿ, ನಮ್ಗೆ ಯಾವಾಗಲೂ ಕೂಡ ಪಾಸಿಟಿವ್ಸ್ ಯೋಚನೆಗಳನ್ನೇ ಮಾಡಬೇಕು ಯಾವತ್ತೂ ಕೂಡ. ಏನೇ ನಕಾರಾತ್ಮಕ ಒಂದು ಆಲೋಚನೆಗಳು ಜಾಸ್ತಿ ಆಗ್ತಿದೆ, ಜಾಸ್ತಿ ಮಾಡ್ತಾ ಮಾಡ್ತಾ ಏನಾಗ್ತದೆ ಅಂದರೆ ನಮಗೆ ಅದೇ ರೀತಿಯಾದಂಥ ಟ್ರೆಂಡಿಂಗ್ ಬೆಳೆಯುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಸಾತ್ವಿಕವಾಗಿರ್ತಕ್ಕಂಥ ಕೆಲಸವನ್ನು ನಾವು ಮಾಡೋಣ. ಅದು ಸಾಧ್ಯವಾದಷ್ಟು ಒಳ್ಳೆಯದನ್ನೇ ಜನಗಳಿಗೆ ಬಯಸ್ತಾ ನಮಗೂ ಒಳ್ಳೆಯದನ್ನು ಆಗಲಿ ಅಂತಕ್ಕಂಥದ್ದನ್ನು ನಾವು ಯಾವಾಗಲೂ ಚಿಂತನೆಯನ್ನು ಮಾಡ್ತಾ ಬಂದಾಗ ಖಂಡಿತವಾಗಿ ನಮ್ಮ ಪ್ರಕೃತಿನೇ ನಮಗೆ ಸಹಾಯವನ್ನು ಮಾಡುತ್ತೆ. ನಾವು ಪ್ರಕೃತಿಗೆ ಏನು ಕೊಡ್ತೀವೋ ಅದು ವಾಪಸ್ ಬರುತ್ತೆ ಅಲ್ವಾ? ಸೊ ಹಾಗಾಗಿ ನಾವು ಸಾಧ್ಯವಾದಷ್ಟು ಕೂಡ ಒಳ್ಳೆಯ ಆಲೋಚನೆಗಳನ್ನು ಮಾಡೋಣ, ಒಳ್ಳೆಯದನ್ನು ಬಯಸ್ತಕ್ಕಂಥ ಕೆಲಸವನ್ನು ಮಾಡೋಣ. ಆಟೋಮೆಟಿಕ್ಕಾಗಿ ನಮಗೆ ಯಾವುದೋ ಒಂದು ಮುಖಾಂತರವಾಗಿ ನಮಗೆ ಶುಭ ಅಂದರೆ ದುಷ್ಟ ಅಂದರೆ ಕೆಟ್ಟದ್ದೆಲ್ಲ ದೂರ ಆಗ್ತಾ ಒಳ್ಳೆಯದಾಗ್ತಾ ಬರ್ತದೆ. ಅಫ್ಕೋರ್ಸ್ ಖಂಡಿತ ಅಷ್ಟೇ ಸತ್ಯ ಕೂಡ. ಈ ದಿನ ಸೋಮವಾರ ಮೊದಲು ಪಂಚಾಂಗವನ್ನು ಪಠಣೆ ಮಾಡೋಣ. ಮೊನ್ನೆ ಒಂದು ಸಣ್ಣ ಟೆಕ್ನಿಕಲ್ ಮಿಸ್ಟೇಕ್ ಆಗಿತ್ತು, ಒಂದು ನಿಮಗೆ ನಾನು ತಿಳಿಸ್ತೇನೆ. ಗುರುವಾರ ಒಂದು ಸಣ್ಣ ಟೆಕ್ನಿಕಲ್ ಮಿಸ್ಟೇಕ್ಸ್ ಆದಾಗ ನೋಡಿ, ದಯಮಾಡಿ ನಿಮಗೆ ಹೇಳ್ತಾ ಇದ್ದೇನೆ, ಒಳ್ಳೆಯದಕ್ಕೆ ಪ್ರೋತ್ಸಾಹ ಮಾಡಿ. ಕೆಟ್ಟದ್ದು ಕಾಣ್ತಲೇ 101 ಕಾಮೆಂಟ್ ಮಾಡ್ತೀರಾ. ಅಫ್ಕೋರ್ಸ್ ಒಳ್ಳೆ ಅದಕ್ಕೆ ಒಳ್ಳೇದಕ್ಕೆ ಯಾಕೆ ಇದನ್ನು ಪ್ರಿಯಾರಿಟಿ ಮಾಡಲ್ಲ ತಾವೆಲ್ಲ?
ಯಾರನ್ನ ನಾವು ವಿಡಿಯೋಸ್ ನೋಡ್ತಿದ್ರೋ ಹಾಗೆ ಹೀಗೆ ಮಸ್ಟ್ ಆ್ಯಂಡ್ should ತಪ್ಪು, ಪ್ರತಿಯೊಬ್ಬ ಮನುಷ್ಯನೂ ತಪ್ಪು ಮಾಡ್ತಕ್ಕಂಥದ್ದು ಇದ್ದೇ ಇರುತ್ತೆ. ಆದರೆ ಟೆಕ್ನಿಕಲ್ ಮಿಸ್ಟೇಕ್ ಆದಾಗ ಕೆಲವೊಂದು ಬಾರಿ ಅದರಲ್ಲಿ ನ್ಯೂನತೆಗಳಿದ್ದೇ ಇರ್ತಕ್ಕಂಥದ್ದು ಇರುತ್ತೆ. ಈಗ ನಾವೇ ನಮ್ಮಲ್ಲಿ ಕೆಲವೊಂದು ತಿಳಿದು ತಿಳಿದು ತಪ್ಪು ಮಾಡ್ತೇವೆ. ಮೆಷಿನರೀಸ್ ಹಾಗೆ ಟೆಕ್ನಿಕಲ್ ಪ್ರಾಬ್ಲಮಿಂದ ಕೆಲವೊಂದು ಬದಲಾವಣೆಗಳಾಗ್ತಕ್ಕಂಥದ್ದು ಇರುತ್ತೆ. ಅದಕ್ಕೆ ಏನು ಅಬ್ಬಾ ಅಬ್ಬಾ ಅಬ್ಬಾ, ನಮ್ಮಲ್ಲಿ ಈ ಥರದ ಒಂದು ಆಲೋಚನೆಗಳನ್ನು ಖಂಡಿತ ನಾವು ದೂರ ಮಾಡ್ಕೊಳ್ಳೋಣ. ಕೇಳಿಸ್ಕೊಳ್ಳಿ, ಮ್ಯಾಕ್ಸಿಮಮ್ ಈ ಥರದ ಒಂದು ಬದಲಾವಣೆ, ಒಳ್ಳೆಯದನ್ನು ಯಾವತ್ತೂ ಹೈಲೈಟ್ ಮಾಡ್ತಕ್ಕಂಥ ಕೆಲಸವನ್ನು ನಾವು ಯಾವಾಗ ಮಾಡ್ತೀವೋ, ಯೂಶ್ವಲಿ ನಮ್ಮ ಥರ ಅಂದರೆ ನಮ್ಮಲ್ಲಿರ್ತಕ್ಕಂಥದ್ದನ್ನು ಬೇರೆಯವ್ರಿಗೂ ಕೊಟ್ಟು ಸಂತೋಷವನ್ನು ಪಡಿಸ್ತಕ್ಕಂಥದ್ದು ಭಾಳ ಮುಖ್ಯ. ನಮ್ಮನ್ನು ನಾವು ದುಃಖ ಪಡಿಸ್ಕೊಂಡು ಬೇರೆಯನ್ನ ದುಃಖ ಪಡಿಸ್ತಕ್ಕಂಥದ್ದು is a very bad nature. ದಯಮಾಡಿ ನಾವೆಲ್ಲ ಬದಲಾಗ್ತಕ್ಕಂಥ ಕೆಲಸವನ್ನು ಮಾಡೋಣ. ಯಾಕೆ ದ್ವೇಷ, ಅಸೂಯೆ, ಸಮಸ್ಯೆಗಳನ್ನು ಇಟ್ಕೊಂಡು ನಾವು ಯಾಕೆ ಬದುಕಬೇಕು? ಅಫ್ಕೋರ್ಸ್ ನಾವು ಮನುಜರಾಗಿರ್ತಕ್ಕಂಥವ್ರು ಒಂದು ರೀತಿಯಾಗಿ ಎಲ್ಲ ಚೆನ್ನಾಗಿರಬೇಕು ಅಂತಕ್ಕಂಥ ಮನೋಭಾವವನ್ನು ಇಟ್ಕೊಂಡಿದ್ದೀವಲ್ವ. ಸತ್ಯವಾಗಲೂ ಸ್ನೇಹಿತರೆ, ಖಂಡಿತ ಕೆಟ್ಟದ್ದನ್ನು ದೂರ ಮಾಡೋಣ ಫಸ್ಟು. ಈ ದಿನ ಭವಿಷ್ಯ ಆಗಿರ್ಬೋದು, ನಮಗೆ ವಾರದ ಭವಿಷ್ಯ ಆಗಿರ್ಬೋದು, ದಿನ ಬರ್ತಕ್ಕಂಥ ಯಾವುದೇ ಆದಂಥ ಬದಲಾವಣೆಗಳಾಗಿರ್ಬೋದು, ನಮ್ಮಲ್ಲಿನ ಬದಲಾವಣೆ ನಿಜವಾಗ್ಲೂ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಕೆಟ್ಟ ಕಾಲವನ್ನು ದೂರ ಮಾಡ್ತಾ ಬರ್ತದೆ. ಅದನ್ನು ತಿಳ್ಕೊಬೇಕಾಗ್ತದೆ ನಾವು. ಏನು ಗುರುಗಳ ಬರೀ ಲೆಕ್ಚರ್ ಮಾಡ್ತಾ ಇದ್ದೀರಾ ಅನ್ನೋದಕ್ಕಿಂತ ಅಫ್ಕೋರ್ಸ್ ನಮಗೆಲ್ಲ ಈ ಜ್ಞಾನ ಸ್ವಲ್ಪ ಕಡಿಮೆ ಆಗಿದೆ. ಆಸೆಗಳಿಂದ ಬಿದ್ದು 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 ಬೆಳಗ್ಗೆ ಎದ್ದು ಮೆಟೀರಿಯಲ್ಸ್ಟಿಕ್, ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲ್ ನೋಡ್ತೀವಿ, ನಂತರದಲ್ಲಿ ಮುಂದಿನ ಒಂದು ಏನು ಕೆಲಸಕ್ಕೆ ಏನೋ ಹೋಗುತ್ತೋ ಹೋಗಬೇಕು, ಟಕ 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 ಇವೆಲ್ಲ ಮಾಡ್ತಾ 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 ಮೆಂಟಲ್ ಸ್ಟ್ರೆಸ್ ತುಂಬ ಆಗ್ತಾ ಮನುಷ್ಯ ಎಲ್ಲೋ ಒಂದು ಕಡೆ ಅಧಃಪತನಕ್ಕೆ ಹೋಗ್ತಾ ಇದ್ದಾನೆ. ಆಧ್ಯಾತ್ಮಿಕತೆ ಆಗಲಿ ವೈಚಾರಿಕತೆ ಆಗಲಿ ಕಡಿಮೆ ಆಗ್ತಾ ಇದೆ. ನಿಜವಾಗ್ಲೂ ಸ್ನೇಹಿತರೆ, ಸಾಧ್ಯವಾದಷ್ಟು ಒಳ್ಳೆಯ ಮನೋಭಾವದಿಂದ ಇಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಖಂಡಿತ ಇದು ನಿಮಗೆ ನಾನು ಹೇಳ್ತಕ್ಕಂಥದ್ದು ಒಂದು ಸಣ್ಣ ಒಂದು ಇನ್ಫಾರ್ಮೇಷನ್ ನಾನು ಕೊಟ್ಟಿದ್ದೇನೆ. ನೋಡೋಣ ಈ ದಿನ ಸೋಮವಾರ ಯಾವ ರೀತಿ ಇರ್ತಕ್ಕಂಥದ್ದು ಇರುತ್ತೆ, ಯಾವ ನಕ್ಷತ್ರ ಇರ್ತಕ್ಕಂಥದ್ದು, ತಿಥಿ ಇವೆಲ್ಲ ಪಂಚಾಂಗದಲ್ಲಿ ಪಠಣೆ ಮಾಡೋಣ. ಸೋಮವಾರ ಏಕಾದಶಿ ತಿಥಿ 9:38 ಇದ್ದು ತದನಂತರ ದ್ವಾದಶಿ ಪ್ರಾರಂಭ ಆಗ್ತಕ್ಕಂಥದ್ದು ಇರುತ್ತೆ. ಕೃಷ್ಣಪಕ್ಷ ವೃದ್ಧಿಯೋಗ ಇರ್ತಕ್ಕಂಥದ್ದು, ಬಾಳವ ಹಾಗೆ ಕೌಳವಕರ್ಣ ಇರ್ತಕ್ಕಂಥ ಸಮಯ. ಚಂದ್ರ ರೋಹಿಣಿ ನಕ್ಷತ್ರ ವೃಷಭ ರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 7:41 9:17. ಹಾಗೆ ಯಮಗಂಡ ಕಾಲ ಬೆಳಗ್ಗೆ 10:52 ಮಧ್ಯಾಹ್ನ 12:38. ಗುಳಿಕ ಕಾಲ ಮಧ್ಯಾಹ್ನ 2:02 3:39. ಹಾಗೆ ದುಷ್ಟ ಮುಹೂರ್ತ ಅಂತ ನೋಡಿದ್ವಿ. ಇದು ಸಹಿತವಾಗಿ ಮಧ್ಯಾಹ್ನ 12:54 1:49 ಈ ದುಷ್ಟ ಮುಹೂರ್ತದ ಕಾಲ. ಕಂಟಕ ಮೃತ್ಯು ದೋಷ ಅಂತ ನೋಡಿದ್ವಿ. ಇದು ಸಹಿತ ಬೆಳಗ್ಗೆ 8:20 9:15 ಆ ಒಂದು ಪೀರಿಯಡನ್ನು ಸಮಸ್ಯೆ ಇರ್ತಕ್ಕಂಥದ್ದಿರುತ್ತೆ, ಅದನ್ನು ತಪ್ಪಿಸಿ.
ಚಂದ್ರ ಕೂತಿರ್ತಕ್ಕಂಥದ್ದು ಶುಕ್ರನೊಟ್ಟಿಗೆ ರೋಹಿಣಿ ನಕ್ಷತ್ರದಲ್ಲಿ ಚಂದ್ರ ಸ್ಥಿತವಾಗಿದ್ದಾನೆ ವೃಷಭ ರಾಶಿಯಲ್ಲಿ. ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳೇಗಿರುತ್ತೆ? ಮೊದಲನೇ ವಿಚಾರ ಮೇಷರಾಶಿಯವರ ಫಲಾನುಫಲಗಳು. ಮೇಷರಾಶಿ ಅಧಿಪತಿ ಪಂಚಮದಲ್ಲಿ ಕೂತಿದ್ದಾನೆ ಕೇತು ಒಟ್ಟಿಗೆ. ಧನಸ್ಥಾನದಲ್ಲಿ ಶುಕ್ರ ಧನಸ್ಥಾನದಲ್ಲೇ ಇದ್ದಾನೆ. ಚತುರ್ಥಾಧಿಪತಿ ಆಗಿರ್ತಕ್ಕಂಥ ಚಂದ್ರ ಎರಡರ ಸ್ಥಾನದಲ್ಲಿ ಕೂತಿದ್ದಾನೆ. ಅಫ್ಕೋರ್ಸ್ ಮೇಷರಾಶಿಯವರಿಗೆ ಒಳ್ಳೆಯ ದಿನ, ಅದರಲ್ಲಿ ಡೌಟೇ ಇಲ್ಲ. ವ್ಯಾಪಾರ ಆಗಿರ್ಬೋದು, ಕುಟುಂಬಕ್ಕೆ ಹೆಚ್ಚಿನ ಮನ್ನಣೆ ಆಗಿರ್ಬೋದು, ಪ್ರೀತಿ ಪಾತ್ರರಿಗೆ ತಮ್ಮ ವಿಶ್ವಾಸಗಳನ್ನು ತೋರಿಸ್ತಕ್ಕಂಥದ್ದಾಗಿರ್ಬೋದು, ಎಲ್ಲದೂ ಕೂಡ ತಪ್ಪ ಶುಭ ಒಂದು ನಡೀತಕ್ಕಂಥದ್ದಿರುತ್ತೆ. ಶುಭ ಪಥದತ್ತ ಹೋಗ್ತಕ್ಕಂಥದ್ದು ಮೇಷರಾಶಿಯವರಿಗೆ ತೋರಿಸ್ತದೆ. ಆದರೆ ಒಂದು ತಿಳ್ಕೊಳ್ಳಿ, ಶುಕ್ರ ಮತ್ತು ಶನಿ ಅಂದರೆ ಚಂದ್ರ, ಅದು ಚಂದ್ರ ಮತ್ತು ರಾಹು, ಚಂದ್ರ ಮತ್ತು ಕೇತು, ಚಂದ್ರ ಮತ್ತು ಶನಿ, ಇವೆಲ್ಲ ನಾವು ನೋಡ್ತೇವೆ. ಚಂದ್ರನೊಟ್ಟಿಗೆ ಈ ಥರದ ಗ್ರಹಗಳು ಕೂತ್ಕೊಂಡಾಗ ಶುಕ್ರ ಆಸೆಗೆ ಕಾರಕ, ತುಂಬ ಆಸೆಗೆ ಬಿದ್ದು ಸಮಸ್ಯೆಗಳನ್ನು ಮಾಡ್ಕೋಬೇಡಿ. ಇದು ಒಂದೇ ಒಂದು ಈ ದಿನ ನೀವು ತಿಳ್ಕೋಬೇಕಾಗಿರ್ತಕ್ಕಂಥ ವಿಚಾರ. ತುಂಬಾ ಆಸೆಗೆ ಹೋಗ್ತಕ್ಕಂಥದ್ದು ಬಿಡಬೇಕಾಗುತ್ತೆ ಮೇಷರಾಶಿಯವರು. ಸಾತ್ವಿಕತೆ ಬಂದಿರತಕ್ಕಂಥ ವಿಚಾರ ಅಂದರೆ ಲಾಭ ಅಥವಾ ವಿಚಾರಗಳಲ್ಲಿ ಆಗಲಿ ಅದರ ಬಗ್ಗೆ ಸರಿಯಾದಂಥ ಸಮಾಲೋಚನೆಗಳನ್ನು ಮಾಡಿಕೊಂಡು ಇದ್ದರೆ ಖಂಡಿತವಾಗಿ ಮೇಷರಾಶಿಯವರಿಗೆ ಬ್ಯೂಟಿಫುಲ್ ಡೇ ಆಗುತ್ತೆ. ಕುಟುಂಬ, ಹಣಕಾಸು, ತಮ್ಮ ಎಲ್ಲ ವಿಚಾರಗಳಲ್ಲಿ ವೃದ್ಧಿ, ವ್ಯಾಪಾರ ವೃದ್ಧಿ, ಇವೆಲ್ಲದರಲ್ಲೂ ಕೂಡ ಮೇಷರಾಶಿಯವರಿಗೆ ಶುಭ. ಆದಷ್ಟು ಇವತ್ತಿನ ದಿನ ತನ್ನ ಕುಟುಂಬಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಕ್ಕಂಥ ದಿನ ಮೇಷರಾಶಿಯವರಾಗ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳು ಕೂಡ ಒಂದಷ್ಟು ಶುಭದ ದಿನ ಇರ್ತಕ್ಕಂಥದ್ದಿರುತ್ತೆ. ಚಂಚಲತೆ ಸ್ವಲ್ಪ ಮಟ್ಟಿಗೆ ಕಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಶಿವನ ನಾಮಸ್ಮರಣೆಯನ್ನು ಮಾಡಿಕೊಂಡ್ರೆ ಮೇಷರಾಶಿಯವರಿಗೆ ಖಂಡಿತವಾಗಿ ಶುಭದ ದಿನ. ಹಾಗೆ ಆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಇರ್ತಕ್ಕಂಥದ್ದು. ವೃಷಭ ರಾಶಿಯಲ್ಲೇ ಶುಕ್ರಚಂದ್ರರಿದ್ದಾರೆ. ಈ ಶುಕ್ರ ಮತ್ತು ಚಂದ್ರ ಬಹಳ ವಿಶೇಷವಾಗಿ ತಮ್ಮ ಸ್ವಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಸ್ವಲ್ಪ ಅಹಂ ಇರ್ತಕ್ಕಂಥ ದಿನ, ಸ್ವಲ್ಪ ಮಟ್ಟಿಗೆ ತಮ್ಮ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಚತುರ್ಥ ಭಾವದಲ್ಲಿ ಕುಜಕೇತುರಿದ್ದಾರೆ. ಚಂದ್ರ ರೋಹಿಣಿ ನಕ್ಷತ್ರ ಸ್ವತಃ ತನ್ನ ನಕ್ಷತ್ರದಲ್ಲಿ ಉಚ್ಚನಾಗಿದ್ದಾನೆ. ಮೂರರ ಅಧಿಪತಿ ಆಗಿರ್ತಕ್ಕಂಥ ಚಂದ್ರ ಲಗ್ನದಲ್ಲಿದ್ದಾನೆ ಶನಿ ಶುಕ್ರನೊಟ್ಟಿಗೆ. ಖಂಡಿತ ಒಂದು ಆರೋಗ್ಯದ ವಿಚಾರವಾಗಿ ಶುಭ ಇರ್ತಕ್ಕಂಥದ್ದಿರುತ್ತೆ. ಸಹೋದರ ಸಂಬಂಧಗಳಲ್ಲಿ ಮುಖ್ಯವಾಗಿ ಈ ದಿನ ಶುಭತ್ವ, ಸಹೋದರಿಯರ ಸಂಬಂಧಗಳಲ್ಲಿ ಮುಖ್ಯ ಇರ್ತಕ್ಕಂಥದ್ದಿರುತ್ತೆ. ಆರೋಗ್ಯ ಮತ್ತು ನಿಮ್ಮ ಎಲ್ಲ ಒಂದು ವಹಿವಾಟುಗಳು ತಮ್ಮ ಸ್ವಪ್ರಯತ್ನ, ತಮ್ಮ ಮುಂದಾಳತ್ವತೆಯಿಂದ ಇರ್ತಕ್ಕಂಥದ್ದಿರುತ್ತೆ.
ಯಾವುದೇ ಒಂದು ರೀತಿಯ ವಿಚಾರಗಳಲ್ಲಿ ಈ ದಿನ ವೃಷಭ ರಾಶಿಯವರಿಗೆ ತಗೊಂಡ್ರೆ ಖಂಡಿತ ಈ ದಿನ ತಮ್ಮ ಪ್ರಯತ್ನದ ಮೂಲಕ ಗೆಲುವು ಸಾಧ್ಯಕ್ಕಂಥದ್ದಿರುತ್ತೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಫ್ಲಕ್ಚುಯೇಟ್ ಆಗ್ಬೋದು, ಬಟ್ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ ಈ ವೃಷಭ ರಾಶಿಯವರಿಗೆ ತೋರಿಸ್ತದೆ. ಧನಾಧಿಪತಿಯಾಗಿರ್ತಕ್ಕಂಥದ್ದು ಸಹಿತವಾಗಿ ತೃತೀಯ ಭಾವದಲ್ಲಿ ಸ್ಥಿತರಾಗಿದ್ದಾನೆ ಸೂರ್ಯನೊಟ್ಟಿಗೆ. ಒಂದು ರೀತಿಯಾಗಿ ನಿಮ್ಮ ನಾಲೆಡ್ಜನ್ನು ಉಪಯೋಗಿಸ್ಕೊಂಡು ಮಾಡ್ತಕ್ಕಂಥ ಕೆಲಸಗಳು, ಹಾಗೆ ಕಮಿಷನ್ನ ಬರ್ತಕ್ಕಂಥ ವಿಚಾರಗಳಲ್ಲಿ ಏಳಿಗೆ ಸಿಗ್ತಕ್ಕಂಥದ್ದಿರುತ್ತೆ. ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ವೃಷಭ ರಾಶಿಯವರಿಗೆ ಅಭಿವೃದ್ಧಿ ಕಾಣ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ತೋರಿಸ್ತದೆ. ಮಕ್ಕಳ ವಿಚಾರಕ್ಕೆ ಬಂದಾಗ ಮಕ್ಕಳ ವಿಚಾರದಲ್ಲಿ ವಾಗ್ವಾದಗಳನ್ನು ಸ್ವಲ್ಪ ಕಡಿಮೆ ಮಾಡಿ, ಇದು ಮೋಸ್ಟ್ ಇಂಪಾರ್ಟೆಂಟ್ ವೃಷಭ ರಾಶಿಯವರಿಗೆ. ಆ ವಾಗ್ವಾದಗಳನ್ನು ಕಡಿಮೆ ಮಾಡಿಕೊಂಡು ಸಾತ್ವಿಕತವಾಗಿಟ್ಕೊಂಡ್ರೆ ಮಾತ್ರ ಮಕ್ಕಳೊಟ್ಟಿಗಿನ ಸಂಬಂಧಗಳು ಚೆನ್ನಾಗಿರ್ತದೆ. ಇಲ್ಲಿ ಅಹಮಿಂದ ಸ್ವಲ್ಪ ಅಹಂ ತಗ್ಗಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇದು ಅತಿ ರೇಖಕ್ಕೆ ಹೋಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಸಾಧ್ಯವಾದಷ್ಟು ಸಹಿತ ಈ ಥರದ ಮನೋಭಾವತೆಯನ್ನು ಕಡಿಮೆ ಮಾಡ್ಕೋಬೇಕು ವೃಷಭ ರಾಶಿಯವರು. ಸಾಧ್ಯವಾದರೆ ಓಂ ರೀಂ ದುಂ ದುರ್ಗಾಯೈ ನಮಃ ಮಂತ್ರಗಳನ್ನು ಪಠಿಸಿ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ, ಶುಭ ಆಗ್ತದೆ. ಮಿಥುನ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಸ್ವಲ್ಪ ಹಣಕಾಸಿನ ವ್ಯವಸ್ಥೆ ಚೂರು ಫ್ಲಕ್ಚುಯೇಟಿಂಗ್ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಈ ದಿನ ಬಂಡವಾಳ ಅಂದರೆ ಏನಾದರೂ ಕೊಂಡ್ಕೊಳ್ಳೋದೋ ಅಥವಾ ಏನಾದರೂ ಖರೀದಿ ಮಾಡ್ತಕ್ಕಂಥ ವಿಚಾರದಲ್ಲಿ ಹಣಕಾಸು, ಜ್ಯುವೆಲ್ರೀಸು ಅಥವಾ ಮತ್ತೊಂದು ಯಾವುದೋ ಒಂದು ವಿಚಾರ ಖರೀದಿಗೋಸ್ಕರ ಹಣ ವ್ಯಯ ಆಗ್ತದೆ. ಅದು ನೀವು ಎಕ್ಸ್ಪೆಕ್ಟೇಷನ್ ಮಾಡೋ ರೀತಿ ಒಂದು ರೀತಿ ಆದರೆ ಇನ್ನೊಂದು ರೀತಿ ಎಕ್ಸ್ಪೆಕ್ಟೇಷನ್ ಅದು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಮಿಥುನ ರಾಶಿ ಇರ್ತಕ್ಕಂಥವ್ರಿಗೆ ಈ ದಿನ ಕುಟುಂಬದ ವಿಚಾರದಲ್ಲಿ ತ್ಯಾಜ್ಯತೆ ಜಾಸ್ತಿ ಆಗ್ತದೆ. ಒಂಟಿತನ ಕಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಇರ್ತದೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಜಾಸ್ತಿ ಆಗ್ತಾ ಬರ್ತದೆ. ಮಿಥುನ ರಾಶಿ ಆರೋಗ್ಯದ ವಿಚಾರದಲ್ಲಿ ಕೊಂಚ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಈ ದಿನ ಒಳ್ಳೆಯದು. ಆದರೆ ಲಗ್ನದಲ್ಲೇ ಗುರುನಿದ್ದಾನೆ ಮಾರ್ಗದರ್ಶಕವಾಗಿ. ಸಾಧ್ಯವಾದಷ್ಟು ಮಿಥುನ ರಾಶಿಯವರು ಯಾವುದು ಖರ್ಚುಗಳ ಮೇಲೆ ಹಿಡಿತವನ್ನು ಸಾಧಿಸ್ತಕ್ಕಂಥದ್ದು ಭಾಳ ಮುಖ್ಯ. ನಿಮ್ಮ ಆಸೆ ಆಕಾಂಕ್ಷೆಗಳು ಮತ್ತೊಂದು ಈಡೇರ್ತದೆ, ಆದರೆ ಸ್ವಲ್ಪ ಮಟ್ಟಿಗೆ ಖರ್ಚುಗಳು ಜಾಸ್ತಿ ಆಗ್ತಾ ಬರ್ತದೆ, ಹೊರೆ ಆಗ್ತದೆ. ಅದರ ಬಗ್ಗೆ ಆಲೋಚನೆಗಳನ್ನು ತಾವು ಮಾಡಲೇಬೇಕಾಗ್ತದೆ. ದುಡುಕಿನ ನಿರ್ಧಾರ ಸ್ವಲ್ಪ ನಷ್ಟವನ್ನು ಮಾಡ್ತಕ್ಕಂಥ ದಿನ ಮಿಥುನ ರಾಶಿಯವ್ರಿಗೆ. ಯೋಚನೆ ಮಾಡಿಕೊಳ್ಳಿ. ಸ್ವಲ್ಪ ಆಧ್ಯಾತ್ಮಿಕತೆ, ದುರ್ಗಾರಾಧನೆ ನೀವು ಸಹಿತವಾಗಿ ದುರ್ಗಾ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು. ಜೊತೆಗೆ ಈ ದಿನ ಭಾಳ ಅತ್ಯಂತ ಸರಳ ವಿಧಾನಗಳಲ್ಲಿ ಒಂದಾದರೆ ಸೋಮವಾರ ಆಗಿರೋದ್ರಿಂದ ಒಂದು ರೇಷ್ಮೆ ವಸ್ತ್ರವನ್ನು ತಗೊಳ್ಳಿ, ಅದಕ್ಕೆ ಒಂದು ಬಗಸೆ ವಸ್ತು ಶುದ್ಧ ಅಕ್ಕಿಯನ್ನು ಹಾಕ್ಕೊಳ್ಳಿ. ಅದು ಎಲೆ ಅಡಿಕೆ ಮತ್ತು ದಕ್ಷಿಣೆಯನ್ನು ಇಟ್ಟು ನೀವು ದುರ್ಗಾ ದೇವಸ್ಥಾನ ಅಥವಾ ದುರ್ಗಾ ತತ್ವ ಇರತಕ್ಕಂಥ ದೇವಸ್ಥಾನಕ್ಕೆ ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ ಬನ್ನಿ, ಶುಭ ಆಗ್ತದೆ ಸ್ನೇಹಿತರೆ. ಮಿಥುನ ರಾಶಿಯವರು ಈ ಕಾರ್ಯಗಳನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ಶುಭ ಇರ್ತಕ್ಕಂಥದ್ದು.
ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ. ಖಂಡಿತ ಕಟಕ ರಾಶಿಯವರಿಗೆ ಒಂದು ರೀತಿಯ ಲಾಭದ ದಿನ. ಸ್ನೇಹಿತರಿಂದ ಲಾಭ ಬರ್ತಕ್ಕಂಥದ್ದು ನಮಗೆ ಈ ದಿನ ತೋರಿಸ್ತಾ ಇದೆ. ಜೊತೆಗೆ ವಾಹನ ಖರೀದಿ ಯೋಗದಲ್ಲಿ ತಮ್ಮ ಪ್ರಯತ್ನದಿಂದ ವಾಹನ ಖರೀದಿ ಯೋಗ, ಹೊಸತನವನ್ನು ಕಾಣ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಈ ದಿನ ಚೆನ್ನಾಗಿದೆ. ಅತಿರೇಕಕ್ಕೆ ಹೋಗೋದು ಬೇಡ, ಯಾಕೆಂದರೆ ನಾನು ಹೇಳ್ತಾ ಇದ್ದೀನಿ ಪ್ರತಿಯೊಂದು ರಾಶಿಗೂ ಕೂಡ ಅಷ್ಟೇ, ಚಂದ್ರ ಶುಕ್ರರಿದ್ದಾರೆ, ಅತಿರೇಕಕ್ಕೆ ಹೋಗಬೇಡಿ. ಲಾಭ ಎಕ್ಸ್ಪೆಕ್ಟೇಷನ್, ಏನೋ ಒಂದು ಲಾಭ ಬರುತ್ತೆ, ಇನ್ನೂ ಲಾಭ ಬರುತ್ತೆ ಅಂತಕ್ಕಂಥ ಮನೋಭಾವತೆ ಇಟ್ಕೊಂಡ್ರೆ ನಷ್ಟ ಆಗ್ತದೆ. ಇದರ ಬಗ್ಗೆ ಆಲೋಚನೆ ಮಾಡಬೇಕು. ಲಾಭ ಬಂತು, ಅಫ್ಕೋರ್ಸ್ ನಾನೇನೋ ಒಂದು ಮಾರಾಟ ಮಾಡ್ತಾ ಇದ್ದೇನೆ, ಎಕ್ಸ್ಪೆಕ್ಟೇಷನ್ ನಾನು ಇಟ್ಕೊಂಡಿದ್ದೀನಿ, ಅದಕ್ಕಿಂತ ಜಾಸ್ತಿ 10 to 25%, 30% ಜಾಸ್ತಿ ಬರ್ತಾಯಿದೆ. ಖಂಡಿತವಾಗಿ ಆ ಒಂದು ವಿಚಾರವನ್ನು ಬಳಸ್ಕೊಂಡು ಚೆನ್ನಾಗಿದೆ, ಓಕೆ ಕೊಡ್ಬೋದು, ಇನ್ನೂ ಲಾಭ ಬರುತ್ತೆ ಅಂತಕ್ಕಂಥದ್ದನ್ನು ಕೂತ್ಕೋಬೇಡಿ. ಅದು ಆಸೆ ಜಾಸ್ತಿ ಆಗ್ತಾ ಬರ್ತದೆ ದಿನ. ಕಟಕ ರಾಶಿಯವರು ಈ ಒಂದು ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಂಡ್ರೆ ಖಂಡಿತವಾಗಿ ಲಾಭದ ದಿನ ಪರಿಣಾಮ ಆಗ್ತಕ್ಕಂಥದ್ದಿರುತ್ತೆ, ಶುಭ ಆಗ್ತದೆ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಸಿಂಹರಾಶಿಯವರ ರಾಶಿಯಾಧಿಪತಿ ನಷ್ಟ ಸ್ಥಾನದಲ್ಲಿದ್ದಾನೆ, ಲಾಭಾಧಿಪತಿ ಜೊತೆಗೆ ನಷ್ಟದಲ್ಲಿದ್ದಾನೆ, ದಶಮ ಸ್ಥಾನದಲ್ಲಿ ಚಂದ್ರ ಇದ್ದಾನೆ. ಒತ್ತಡ, ಸ್ವಲ್ಪ ಒತ್ತಡ ಇರ್ತಕ್ಕಂಥ ದಿನ. ವೈವಾಹಿಕ ಜೀವನದಲ್ಲೂ ಕೂಡ ಸ್ವಲ್ಪ ನಿಮ್ಮ ಸಂಗಾತಿ ನಿಮ್ಮ ಮೇಲೆ ಮೇಲುಗೈ ಸಾಧಿಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಅಹಮಿಂದ ಕ್ಲ್ಯಾಶಸ್, ಅಂದರೆ ಈ ಈಗೋಸ್ಟಿಕ್ ನೇಚರಿಂದ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಬರ್ತದೆ. ಆದರೆ ಕೆಲಸದ ಒತ್ತಡನೂ ಕೂಡ ಹಾಗೆ ಇರ್ತಕ್ಕಂಥದ್ದಿರುತ್ತೆ. ಅಥಾರಿಟಿ, ನೀವು ಅಥಾರಿಟಿಯಲ್ಲಿದ್ದೀರಾ, ಒತ್ತಡಗಳು ಕೂಡ ಸಿಂಹರಾಶಿಯವರಿಗೆ ಬರ್ತದೆ. ಅದರ ಬಗ್ಗೆ ಯೋಚನೆ ಮಾಡ್ಕೋಬೇಕು ಸಿಂಹರಾಶಿಯವರು. ಅನ್ನೆಸಸರಿಯಾಗಿ ನೀವು ಹಣ ವ್ಯಯ, ಆರೋಗ್ಯ ವ್ಯಯ ಇರ್ತಕ್ಕಂಥ ದಿನಮಾನಗಳಲ್ಲಿ ಒಂದು ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡಿ. ಜೊತೆಗೆ ಇವತ್ತು ಸ್ವಲ್ಪ ಶುಗರ್ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಶುಗರ್ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಸಿಂಹರಾಶಿಯವರಿಗೆ ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ದಾಂಪತ್ಯ ಜೀವನದಲ್ಲಿ ಸಮಸ್ಯೆಗಳು ಕಾಣಿಸ್ಕೊಳ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ಶಿವನ ದೇವಸ್ಥಾನ, ಶಿವನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ಜೊತೆಗೆ ಸೂರ್ಯನಿಗೆ ಅರ್ಘ್ಯ ಪ್ರದಾನವನ್ನು ಮಾಡ್ತಕ್ಕಂಥದ್ದು. ಓಂ ಗೃಣಿ ಆದಿತ್ಯಾಯ ಸೂರ್ಯಾಯ ಓಂ ಮಂತ್ರಗಳನ್ನು ಪಠನೆ ಮಾಡಿ ಸೂರ್ಯನಿಗೆ ಅರ್ಘ್ಯ ಪ್ರದಾನವಾಗಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ ಕೊಂಚ ನಿಮಗೆ ಸಮಸ್ಯೆ ಪ್ರಮಾಣ ಕಡಿಮೆ ಆಗ್ತದೆ. ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಲಾಭಸ್ಥಾನದಲ್ಲಿ ಕೂತಾನೆ ಶುಕ್ರ, ಒಟ್ಟಾರೆಯಾಗಿ 9ರ ಸ್ಥಾನ, ಜೊತೆಗೆ ಲಾಭಾಧಿಪತಿ 9ರ ಸ್ಥಾನ. ಖಂಡಿತವಾಗಿ ನಿಮಗೆ ಒಬ್ಬರ ಸಹಾಯ ಹಸ್ತದಿಂದ ಲಾಭ ಖಚಿತ. ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಇತ್ತು, ಸಂಧಾನದ ಮೂಲಕ ಶುಭ ಆಗ್ತದೆ. ಅಥವಾ ಯಾವುದೋ ಒಂದು ವ್ಯವಹಾರದಲ್ಲಿ ಹಣ ಕೊಟ್ಟಿದ್ದೆ, ಇದು ಒಂದು ಒಬ್ಬರ ಮೂಲಕ ಸಹಾಯ ಹಸ್ತದ ಮೂಲಕ ಕನ್ಯಾ ರಾಶಿಯವರಿಗೆ ಲಾಭ ಇರ್ತಕ್ಕಂಥದ್ದಿದೆ. ಪ್ರಯಾಣಗಳು, ಧಾರ್ಮಿಕ ಪ್ರಯಾಣಗಳಿರ್ತಕ್ಕಂಥದ್ದಿರುತ್ತೆ, ಲಾಭವನ್ನು ತರುತ್ತೆ. ಯಾರಾದರೂ ತಾವು ಟ್ರಾವೆಲಿಂಗ್ ಏಜೆನ್ಸಿಗಳನ್ನು ಇಟ್ಕೊಂಡಿದ್ದವ್ರಿಗೆ ಈ ದಿನ ತುಂಬ ಪ್ರಶಸ್ತವಾಗಿರ್ತಕ್ಕಂಥ ಲಾಭ.
ಒಟ್ಟಾರೆಯಾಗಿ ಈ ದಿನ ಒಂದು ದೇವರ ಆಶೀರ್ವಾದ ಇರ್ತಕ್ಕಂಥ ದಿನ, ಅದರಲ್ಲೂ ವಿಶೇಷವಾಗಿ ದುರ್ಗಾ ಆಶೀರ್ವಾದ ಇರ್ತಕ್ಕಂಥದ್ದು. ಕನ್ಯಾ ರಾಶಿಯವರಿಗೆ ಸಾಧ್ಯವಾದಷ್ಟು ದುರ್ಗಾ ಮಂತ್ರಗಳು ಅಥವಾ ಲಕ್ಷ್ಮಿಯ ಮಂತ್ರಗಳು, ಓಂ ಶ್ರೀಂ ನಮಃ ಏಕಬೀಜಾಕ್ಷರಿಯ ಲಕ್ಷ್ಮಿಯ ಮಂತ್ರಗಳನ್ನು ಚಾಂಟ್ ಮಾಡಿ ಖಂಡಿತ. ಹಾಗೆ ಸಾಧ್ಯವಾದಷ್ಟು ಕೂಡ ನೀವು ಕೂಡ ಲಕ್ಷ್ಮಿಯ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಕನ್ಯಾ ರಾಶಿಯವರಿಗೆ ಶುಭ ಆಗ್ತದೆ. ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ದಶಮಾಧಿಪತಿ ಆಗಿರ್ತಕ್ಕಂಥದ್ದು ಅಷ್ಟಮ ಸ್ಥಾನದಲ್ಲಿ ಕೂತಿದ್ದಾನೆ. ಅಷ್ಟಮಾಧಿಪತಿ ಅಷ್ಟಮ ಸ್ಥಾನದಲ್ಲಿ ಕೂತಿದ್ದಾನೆ. ಸ್ವಲ್ಪ ಒತ್ತಡದ ದಿನ, ಎಚ್ಚರಿಕೆ ವಹಿಸ್ಕೋಬೇಕು. ಅನ್ನೆಸಸರಿಯಾಗಿ ಒಂದಲ್ಲ ಒಂದು ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ನಿಮ್ಮ ಏರೋ ಅಥಾರಿಟೀಸಿಂದ ಅಥವಾ ಹಣಕಾಸಿನ ಮೇಲೆ, ದಾಂಪತ್ಯದ ಮೇಲೆ ಅನ್ನೋನಾಗಿ ಏನಾದರೂ ಒಂದು ಸಮಸ್ಯೆಗಳು ಸಾಧ್ಯತೆಗಳು ತೋರಿಸ್ತಾ ಇದೆ ತುಲಾರಾಶಿಯವ್ರಿಗೆ ದಿನ. ಈ ರಿಸರ್ಚ್ ಪ್ರೊಫೆಸರ್ ಅಥವಾ ಏನಾದರೂ PhD ಮಾಡ್ತಿದ್ದೀನಿ, ಒಂದಷ್ಟು ಶುಭದ ಕಾಲ, ತುಂಬ ಪ್ರಶಸ್ತವಾಗಿರ್ತಕ್ಕಂಥ ಸಮಯ ಪ್ರಾರಂಭ ಆಗ್ತದೆ. ಕೆಲವೊಂದೊಂದು ವಿಚಾರದಲ್ಲಿ ಅತಿ ಆಗ್ತದೆ, ಎಲ್ಲವುದು ಅತಿ ಆಗ್ತದೆ ಅಂದರೆ ಲಾಭ ಎಕ್ಸ್ಪೆಕ್ಟೇಷನ್, ಇವತ್ತೇನೋ ಎಕ್ಸ್ಪೆಕ್ಟ್ ಮಾಡಿರಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂತು. ಇದೇ ಅನ್ಎಕ್ಸ್ಪೆಕ್ಟೆಡ್ ಆಗಿ ಈ ತುಲಾರಾಶಿಯವರಿಗೆ ಪರಿಣಾಮ ಆಗುತ್ತೆ. ಏನೋ ಇವತ್ತು ನಾನು ಅಂದ್ಕೊಂಡಿದ್ದೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಇವತ್ತು ಹಾಳಾಯಿತು. ಈ ಥರದ ಒಂದು ಸಮಸ್ಯೆ ಕಾಡ್ತದೆ. ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಈ ದಿನ ಸಾಧ್ಯವಾದರೆ ಈ ಬಡವರಿಗೆ ಸ್ವಲ್ಪ ಮೊಸರು ದಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಅಥವಾ ದುರ್ಗಾದೇವಿಗೆ ಚಂದನದ ಅಭಿಷೇಕವನ್ನು ಮಾಡಿ ಅದನ್ನು ವೀಕ್ಷಣೆಯನ್ನು ಮಾಡಿ, ದುರ್ಗಾ ಕವಚ ಮಂತ್ರಗಳನ್ನು, ದುರ್ಗಾ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಸ್ವಲ್ಪ ಇರುವೆಗೂಡಿಗೆ ಹಾಲು ಮಿಶ್ರಿತವಾಗಿರ್ತಕ್ಕಂಥ ಸಕ್ಕರೆಯನ್ನು ಹಾಕಿ, ಅಲ್ಲ ಹಾಲು ಮಿಶ್ರಣ ಸಕ್ಕರೆಯಲ್ಲಿ ಇರ್ತಕ್ಕಂಥದ್ದು ಸ್ವಲ್ಪ ಹಾಲಿಗೆ ಉತ್ತಕ್ಕೆ ಅಥವಾ ಸಾಧ್ಯವಾದರೆ ಇರುವೆಗೂಡಿಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ ಶುಭ ಆಗ್ತದೆ. ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ. ವೃಶ್ಚಿಕ ರಾಶಿಯವರ ನೋಡಿ, ಭಾಗ್ಯಾಧಿಪತಿ ಆಗಿರ್ತಕ್ಕಂಥದ್ದು ಸಪ್ತಮ ಸ್ಥಾನದಲ್ಲಿದ್ದಾನೆ. ಒಂದು ರೀತಿಯಾಗಿ ಶುಭದ ಕಾಲ, ದಾಂಪತ್ಯದಲ್ಲಿ ಶುಭವನ್ನು ಕಾಣ್ತಕ್ಕಂಥದ್ದು, ಸಂಗಾತಿಯಿಂದ ನೆರವುಗಳು ಸಿಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಹೊಸ ಹೊಸ ಜನಗಳನ್ನು ತಾವು ಮೀಟ್ ಮಾಡ್ತೀರಾ. ಇನ್ನೊಂದು ವಿಶೇಷವಾಗಿ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಹೊಸ ನಾಲೆಡ್ಜ್, ಏನಾದರೂ ಹೊಸತನವನ್ನು ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಬರ್ತದೆ. ಇದು ನಿಮ್ಮ ಸಂಗಾತಿಯು ಕೂಡ ನಿಮಗೆ ಸಪೋರ್ಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ವೃಶ್ಚಿಕ ರಾಶಿಯವರಿಗೆ ಶುಭದ ದಿನ. ಖಂಡಿತ ನೀವು ಸಹಿತ ದುರ್ಗಾರಾಧನೆಯನ್ನು ಮಾಡಿಕೊಳ್ಳಿ, ಒಳ್ಳೆಯದಾಗ್ತದೆ. ವಿದ್ಯಾರ್ಥಿ ವರ್ಗದವರಿಗೂ ಸಹಿತವಾಗಿ ಶುಭತ್ವ ಇದೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಅಷ್ಟಮಾಧಿಪತಿ ಷಷ್ಠದಲ್ಲಿದ್ದಾನೆ, ಉಚ್ಚನಾಗಿದ್ದಾನೆ, ಆರಾಧಿಪತಿ ಜೊತೆ ಕೂತಿದ್ದಾನೆ. ಕೆಲಸದ ವಿಚಾರದಲ್ಲಿ ನಿಮಗೆ ಶುಭತ್ವ ಇರ್ತದೆ, ಲಾಭ ಲಭ್ಯ. ಹೊಸದಾಗಿ ಕೆಲಸ ಹುಡುಕ್ತಾ ಇದ್ದೆ, ಇಂಟರ್ವ್ಯೂ ಫೇಸ್ ಮಾಡಿದ್ದ ಗುರುಗಳೇ ಧನುರಾಶಿಯವರು, ಖಂಡಿತ ಒಂದಷ್ಟು ಶುಭದ ದಿನ ಕೂಡ ಆಗ್ತದೆ. ಅಡೆತಡೆ ನಿರ್ಮಾಣ, ಸಾಲವನ್ನು ತೀರಿಸ್ತಕ್ಕಂಥ ದಿನ ಅಥವಾ ಸಾಲವನ್ನು ಪಡಿತಕ್ಕಂಥ ದಿನ.
ಆರರ ಅಧಿಪತಿ ಕ್ರಿಯೇಟಿವಿಟಿ ವರ್ಕ್ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಆಲೋಚನಾ ಶಕ್ತಿ ತುಂಬ ಫಾಸ್ಟ್ ಆಗ್ತಕ್ಕಂಥದ್ದಿರುತ್ತೆ. ಅತಿಯಾದತಕ್ಕಂಥದ್ದನ್ನು ಬಿಡಿ ಧನುರಾಶಿಯವ್ರಿಗೆ. ಅಷ್ಟಮಾಧಿಪತಿ ಜೊತೆಲಿರೋದ್ರಿಂದ ಸ್ವಲ್ಪ ಕೋಪದಿಂದ ಕೆಲವೊಂದು ಅನರ್ಥಗಳಾಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಆದರೆ ಧನುರಾಶಿಯವ್ರಿಗೆ ಹೊಸ ವಿಚಾರದ ಅಂದರೆ ಕೆಲಸದ ವಿಚಾರದಲ್ಲಿ ಏಳಿಗೆಯನ್ನು ಕಾಣ್ತಕ್ಕಂಥ ದಿನ ಚೆನ್ನಾಗಿದೆ ಕೂಡ. ಆರೋಗ್ಯದ ವಿಚಾರದಲ್ಲಿ ಕೊಂಚ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ದುರ್ಗಾಷ್ಟೋತ್ತರ ನಿಮಗೂ ಕೂಡ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ ಅದ್ಭುತವಾಗಿರ್ತಕ್ಕಂಥ ದಿನ. ತಾವು ತಮ್ಮ ಪ್ರೀತಿಯ ವಿಶ್ವಾಸದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥ ದಿನ. ಹಾಗೆ ಟ್ರೇಡಿಂಗ್ ಮೂಲಕ ಹಣವನ್ನು ಗಳಿಸ್ತಕ್ಕಂಥ ದಿನ. ನಿಮ್ಮ ಹೆಸರು, ಕೀರ್ತಿ, ಪ್ರತಿಷ್ಠೆ, ಸಂಗಾತಿಯೊಟ್ಟಿಗಿನ ಬಾಂಧವ್ಯತೆಯಲ್ಲಿ ಪ್ರೀತಿ ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಹೊಸ ಕೆಲಸದ ಆರಂಭಕ್ಕೆ ಸಂಗಾತಿಯ ಸಪೋರ್ಟ್ ಸಿಗ್ತಕ್ಕಂಥದ್ದಿರುತ್ತೆ. ಸ್ನೇಹಿತರಿಂದ ಲಾಭವನ್ನು ಪಡಿತಕ್ಕಂಥದ್ದು ಮಕರ ರಾಶಿಯವರಿಗೆ ತೋರಿಸ್ತದೆ. ಹೊಸ ಹೊಸ ವಿಚಾರಗಳಲ್ಲಿ ನಿಮಗೆ ಶುಭತ್ವ ಜಾಸ್ತಿ ಇದೆ. ಖಂಡಿತವಾಗಿ ಮನಸ್ಥಿತಿಯನ್ನು ಕಂಟ್ರೋಲ್ ಇಟ್ಕೊಳ್ಳಿ. ಈ ಆರೋಗ್ಯದಲ್ಲಿ ವಿಚಾರದಲ್ಲಿ ಕೊಂಚ ಅಭಿವೃದ್ಧಿ ಇರತಕ್ಕಂಥದ್ದಿರುತ್ತೆ. ಜೊತೆಗೆ ಮಕ್ಕಳ ವಿಚಾರದಲ್ಲಿ ಕೂಡ ತಾವು ಒಂದಷ್ಟು ಶುಭ ವಾರ್ತೆಗಳನ್ನು ಕಾಣ್ತಕ್ಕಂಥದ್ದು ಮಕರ ರಾಶಿಯವರಿಗೆ ತೋರಿಸ್ತದೆ. ಜೊತೆಗೆ ಮಕರ ರಾಶಿಯವರಿಗೆ ಈ ದಿನ ಭಾಳ ವಿಶೇಷವಾಗಿ ಹೊಸದಾಗಿ ಏನಾದರೂ ಒಂದು ಮಾಡ್ತಕ್ಕಂಥ ದಿನದಲ್ಲಿ ಒಂದು ಕೂಡ ಆಗ್ತದೆ. ಖಂಡಿತ ಒಳ್ಳೆಯದಾಗಲಿ. ಕುಂಭರಾಶಿಯ ವಿಚಾರಕ್ಕೆ ಬರೋಣ. ಕುಂಭರಾಶಿಯವರಿಗೂ ಸಹಿತ ನೋಡಿ, ಚತುರ್ಥ ಭಾವ ಸ್ವತಃ ತನ್ನ ಒಂದು ನಕ್ಷತ್ರದಲ್ಲೇ ಚಂದ್ರ ಕೂತಿದ್ದಾನೆ. ಚತುರ್ಥ ಸ್ಥಾನದಲ್ಲಿ ಆರರ ಅಧಿಪತಿ ಆಗಿರ್ತಕ್ಕಂಥದ್ದು. ಮನೆಯ ನಿರ್ಮಾಣದ ಯೋಚನೆ ಅಥವಾ ವಾಹನ ಖರೀದಿ ಯೋಚನೆಗಳು ಬರ್ತದೆ. ಹಾಗೆಯೇ ಸ್ವಲ್ಪ ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥದ್ದು, ಬಂಧು ಬಾಂಧವರಿಂದ ಒಂದು ಸತ್ಕಾರವನ್ನು ತಗೊಳ್ತಕ್ಕಂಥದ್ದು. ನಿಮ್ಮ ವಿಶೇಷವಾಗಿ ನಿಮ್ಮ ಭಾಗ್ಯಾಧಿಪತಿ ಸ್ಥಾನದಲ್ಲಿ ಚತುರ್ಥ ಭಾವದಲ್ಲೇ ಇದ್ದಾನೆ. ಒಂದು ರೀತಿಯಾಗಿ ನೋಡಿಕೊಂಡ್ರೆ ಇದು ಒಂದು ರೀತಿಯಾಗಿ ರಾಜಯೋಗ, ಜೊತೆಗೆ ಒಳ್ಳೆ ನಿಮ್ಮ ಹೆಸರು, ಕೀರ್ತಿ, ಪ್ರತಿಷ್ಠೆ ಏನಾದರೂ ಹೊಸದಾಗಿ ಕಲಿತಕ್ಕಂಥದ್ದು, ನೆಮ್ಮದಿಯಿಂದ ಇರ್ತಕ್ಕಂಥ ದಿನ. ಜೊತೆ ಆರಾಧಿಪತಿ ಆಗಿರೋದ್ರಿಂದ ಚಂದ್ರ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಬಟ್ ಈ ದಿನ ನನ್ನ ಲಿಸ್ಟ್ ಪ್ರಕಾರ ವಾಹನ ಖರೀದಿ ಯೋಗ ಭಾಗ್ಯ ಲಭ್ಯ. ಹೊಸ ಮನೆ ನಿರ್ಮಾಣ ಮಾಡಬೇಕು, ಅದರ ಬಗ್ಗೆ ಚಿಂತನೆಗಳನ್ನು ಮಾಡ್ತಕ್ಕಂಥ ಒಂದು ಕಾರ್ಯಗಳು ನೆರವೇರ್ತಕ್ಕಂಥದ್ದು ಕುಂಭರಾಶಿಯವ್ರಿಗಿದೆ. ಖಂಡಿತ ಕುಂಭರಾಶಿಯವ್ರಿಗೆ ಈ ದಿನ ಶುಭದ ದಿನ, ಒಳ್ಳೆಯದಾಗಲಿ. ಕೊನೆಯದಾಗಿ meena rashi. ನೋಡಿ, meena ರಾಶಿಯ ವಿಚಾರಕ್ಕೆ ಬಂದಾಗ meena ರಾಶಿಯವರು ವಿಶೇಷತೆ ಏನಪ್ಪ, ಈ ದಿನ ತಾವು ಮಾರಾಟದಿಂದ ಯಾವುದಾದ್ರೂ ಮಾರಾಟ ಆಗಿರ್ಬೋದು, ಸೈಟ್ ಮಾರ್ತಾ ಇದ್ದೀನಿ, ಈ ದಿನ ಮನೆಯನ್ನು ಮಾರಾಟಕ್ಕಿಟ್ಟಿದ್ದೀನಿ, ಅಥವಾ ಯಾವುದೋ ಒಂದು ಬಾಡಿಗೆಗೆ ಬರ್ತಾ ಇಲ್ಲ, ಜೊತೆಗೆ ಸ್ವಲ್ಪ ಮಟ್ಟಿಗೆ ನನಗೆ ಕಮಿಷನ್ ವಿಚಾರದಲ್ಲಿ ಲಾಭ ಬರ್ತಾ ಇಲ್ಲ. ಅಫ್ಕೋರ್ಸ್ ಈ ದಿನ ಆ ಥರದ ವಿಚಾರದಲ್ಲಿ ನಿಮಗೆ ಲಾಭ ಲಭ್ಯತೆ ಇರ್ತದೆ. ಅದರಲ್ಲೂ ಮೀನರಾಶಿ ಕ್ರಿಯೇಟಿವ್ ಫೀಲ್ಡಲ್ಲಿದ್ದೀರಾ, ಒಂದಷ್ಟು ಆ್ಯಕ್ಟಿವ್ನೆಸ್ ಜಾಸ್ತಿ ಆಗ್ತಕ್ಕಂಥದ್ದು ಇರ್ತದೆ. ಜೊತೆಗೆ ಕಮ್ಯುನಿಕೇಷನ್, ತಮ್ಮ ಪ್ರೀತಿ ಪಾತ್ರರಿಗೆ ಪ್ರೀತಿಯ ನಿವೇದನೆಯನ್ನು ಸಲ್ಲಿಸ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಮೀನರಾಶಿಯವರು ತುಂಬ ಕ್ರಿಯೇಟಿವಿಟಿ ಜಾಸ್ತಿ ಆಗ್ತದೆ ಈ ದಿನ, ಸ್ಪೋರ್ಟಿವ್ನೆಸ್ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ನಿರ್ಗಳವಾದಂಥ ಮಾತುಕತೆಗಳು ನಡೀತಕ್ಕಂಥದ್ದು ಮೀನರಾಶಿಯವ್ರಿಗೆ ತೋರಿಸ್ತದೆ. ಮಕ್ಕಳ ವಿಚಾರದಲ್ಲಿ ಅವ್ರದಷ್ಟು ಬುದ್ಧಿವಾದವನ್ನು ಹೇಳ್ತಕ್ಕಂಥ ಒಂದು ಸಮಯ ಮೀನರಾಶಿಯವ್ರಿಗೆ ಇರ್ತಕ್ಕಂಥದ್ದಿರುತ್ತೆ. ಖಂಡಿತ ಒಂದು ಒಳ್ಳೆಯ ದಿನ. ಆರೋಗ್ಯದ ವಿಚಾರದಲ್ಲೂ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಒಳ್ಳೆಯ ಒಂದು ಎಂಜಾಯ್ಮೆಂಟ್ ಇರ್ತಕ್ಕಂಥದ್ದು, ಆ್ಯಕ್ಟಿವ್ನೆಸ್ ಇರ್ತಕ್ಕಂಥ ದಿನ ಶುಭವಾಗುತ್ತೆ, ಒಳ್ಳೆಯದಾಗಲಿ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಮನೆಗೆ ಒಳ್ಳೆಯದಾಗ್ತಾ ಬರಬೇಕು. ನಾವೇನು ಅಂದ್ಕೊಳ್ತೀವಿ, ಯಾವುದೇ ಒಂದು ವಿಚಾರವನ್ನು ತಗೊಂಡಾಗ ನಾವು ಏ ಬಿಡಯ್ಯ ಒಳ್ಳೆಯದಾಗಲಿ ನಿನಗೆ, ಯಾವುದಾದ್ರೂ ಒಂದು ಮುಖಾಂತರವಾಗಿ ಅವನಿಗೆ ಏನೋ ಒಂದು ಶುಭತ್ವ ಮನಸ್ಸಲ್ಲಿ ಬರ್ತದೆ. ನಾವು ನಮ್ಮ ಮನೆಗಳಿಗೆ ಯಾರೇ ಬಂದರೂ ಕೂಡ ನೀವು ಬರ್ತಲೇ ಒಂದು ಏನಾದರೂ ನೋಡ್ತಾರೆ, ಏನಾದರೂ ಬರೆದಿರ್ಬೋದು, ಅಥವಾ ಮತ್ತೆ ಈಗ ಕೆಲವೊಂದು ವಿಚಾರದಲ್ಲಿ ನಾಳೆ ಬಾ ನಾಳೆ ಬಾ ಇವೆಲ್ಲ ಬರೆದಿದ್ರು. ಬಟ್ ಈಗ ಟ್ರೆಂಡಿಂಗ್ ಏನಪ್ಪ, ವಿಶೇಷವಾಗಿ ನಿಮ್ಮ ಮನೆಯ ಬಲಭಾಗದಲ್ಲಿ ಕೇವಲ ಈ ಒಂದು ಟ್ಯಾಗ್ಲೈನನ್ನು ಹಾಕಿ, ನಿಮಗೆ ಒಳ್ಳೆಯದಾಗಲಿ, ಜಸ್ಟ್ ಒಳ್ಳೆಯದಾಗಲಿ, ಇಷ್ಟೇ, ನಿಮಗೆ ಒಳ್ಳೆಯದಾಗಲಿ. ನೋಡಿ, ಅವ್ರಿಗೂ ಕೂಡ ನಾವು ಅವ್ರು ಓದ್ತಾ ಇರಬೇಕಾದ್ರೆ ನಿಮಗೆ ಒಳ್ಳೆಯದಾಗಲಿ, ನಿಮ್ಮ ಮನೆಗೆ ಒಳ್ಳೆಯದಾಗ್ತದೆ. ನೀವು ಅವರ ವಿಚಾರದಲ್ಲಿ ತಗೊಂಡಾಗ ಅವ್ರಿಗೆ ಒಳ್ಳೆಯದಾಗ್ತಕ್ಕಂಥದ್ದಿರುತ್ತೆ. ಯದ್ಭಾವಂ ತದ್ಭವತಿ ಅಂತ ಕರೆದ್ವಿ. Law of attraction, law of nature. ನಿಜವಾಗ್ಲೂ ಈ ಥರದ ವಿಚಾರಗಳು ಸಿಲ್ಲಿಯಾಗಿ ಕಾಣಿಸ್ಬೋದು ನಮಗೆ. ಒಬ್ಬ ಮಹಾಪುರುಷ ಬಂದು ಅದನ್ನು ಓದಿದಾಗ ನಿಮಗೆ ಒಳ್ಳೆಯದಾಗಲಿ, ಆ ಮನೆತನಕ್ಕೆ ಖಂಡಿತ ಒಳ್ಳೆಯದಾಗುತ್ತೆ. ಸಾತ್ವಿಕವಾಗಿರ್ತಕ್ಕಂಥ ಮನಸ್ಥಿತಿಯನ್ನು ಬಂದು ಅದನ್ನು ನಿಮ್ಮ ಮನೆಗೆ ಒಳ್ಳೆಯದಾಗಲಿ. ಇದು the most important law of nature, cosmics energy. ನಾವು ಹೆಂಗೆ ಮಂತ್ರಗಳನ್ನು ಪಠನೆ ಮಾಡ್ತೀವೋ ಆ ಮಂತ್ರಗಳು ಹೇಗೆ ಕಾಸ್ಮಿಕ್ಸ್ ಎನರ್ಜಿಗೆ ಹೋಗಿ ಆ ದೈವತ್ವಕ್ಕೆ ಬಡಿತಕ್ಕಂಥದ್ದಿರುತ್ತೋ ಅದೇ ರೀತಿಯಾಗಿ ಈ ಒಂದು ಕೇವಲ ವರ್ಡು ನಿಮಗೆ ಒಳ್ಳೆಯದಾಗಲಿ ಅಂತಕ್ಕಂಥ ವರ್ಡು ನಿಜವಾಗ್ಲೂ ನಿಮ್ಮ ಮನೆತನಕ್ಕೆ ನಿಧಾನಕ್ಕೆ ಶುಭತ್ವ ಆಗ್ತಾ ಬರ್ತದೆ. Try this, try this. ಖಂಡಿತ ನನ್ನ ಅನಾಲಿಸ್ ಪ್ರಕಾರ ಇದೊಂದು ಒಳ್ಳೆಯ ವಿಚಾರ ಅಂತ ಭಾವಿಸ್ಕೊಳ್ತಾ ನಿಮಗೆ ಶುಭ ಆಗಲಿ ಅಂತ ಕೇಳ್ತಾ ಸರ್ವೇ ಜನ ಸುಖಿನೋ ಭವಂತು.